ಅರೆ ಬರೆ ಫಲಿತಾಂಶದಿಂದ ನನಗೆ ಸಮಾಧಾನವಾಗುವುದಿಲ್ಲ. ಒಂದೇ ಒಂದು ಆಕ್ರಮಣ, ಅವರೆಲ್ಲ ಸರ್ವನಾಶವಾಗಬೇಕು. ಯಾರೊಬ್ಬರೂ ಉಳಿಯಕೂಡದು.
ಪ್ರಭು, ನೀವು ಯುದ್ಧ ಮಾಡಲು ಇಷ್ಟಪಡದಿದ್ದರೆ ನಿಮ್ಮ ಪುತ್ರ ಮೇಘನಾದನನ್ನು ಕಳಿಸಬಹುದಲ್ಲ?
ಬೇಡ ಬೇಡ, ಅವನಿನ್ನೂ ಚಿಕ್ಕವನು. ಅವನು ಈಗಲೇ ಮಹಾಹೊಣೆಯನ್ನು ಹೊರಿಸುವುದು ಬೇಡ.
ಹಾಗಾದರೆ ಮತ್ತೆ ಯಾರಿದ್ದಾರೆ ಪ್ರಭು?
ಈ ಸಂದರ್ಭದಲ್ಲಿ ವಾನರ ಸೈನ್ಯವನ್ನು ಅಲ್ಲೋಲ ಕಲ್ಲೋಲಗೊಳಿಸಿ ಅವರ ಜಂಗಾಬಲವನ್ನು ಉಡುಗಿಸುವ ಶಕ್ತಿ ಇರುವುದು ನನ್ನ ಸೋದರನೊಬ್ಬನಿಗೆ ಮಾತ್ರ.
ಪ್ರಭು, ನಿಮ್ಮ ಸೋದರ ವಿಭೀಷಣ.
ಆ ದ್ರೋಹಿಯ ಹೆಸರೆತ್ತಬೇಡ. ಅವನು ನನ್ನ ಸೋದರನಲ್ಲ, ನನ್ನ ಶತ್ರು. ಶತ್ರುವಿನ ಕಡೆ ಸೇರಿದ ಮೇಲೆ ಸೋದರನು ಹೇಗಾಗುತ್ತಾನೆ? ಈಗ ನನಗಿರುವುದು ಒಬ್ಬನೇ ಸಹೋದರ, ಅತುಳ ಬಲ ಪರಾಕ್ರಮಿ, ಅಪ್ರತಿಮ ವೀರ Kumbhakarna.
ಅದು ನಿಜ ಪ್ರಭು. ಆದರೆ ಈಗ ಅವರು ನಿದ್ರೆಯಲ್ಲಿದ್ದಾರೆ. ಈ ಮಹಾಸಾಹಸಕ್ಕೆ ಮುಂದಾಗುವುದು ಹೇಗೆ ಸಾಧ್ಯ?
ಸಾಧ್ಯವಾಗಲೇಬೇಕು. Kumbhakarna ನಿದ್ದೆಯಿಂದ ಏಳಲೇಬೇಕು. ಲಂಕೆಯ ರಕ್ಷಣೆಗಾಗಿ ತನ್ನ ನಿದ್ರೆಯನ್ನು ತ್ಯಾಗ ಮಾಡಲೇಬೇಕು. ಅವನು ಯುದ್ಧದಲ್ಲಿ ಮುಂಚೂಣಿಯಲ್ಲಿ ನಿಂತು ತನ್ನ ಘೋರ ರೂಪದಿಂದ, ಮಹಾಕಾಯದಿಂದ ಶತ್ರುಗಳ ಎದೆಯನ್ನು ನಡುಗಿಸಬೇಕು. ಆ ರಾಮ ಲಕ್ಷ್ಮಣರನ್ನು ತನ್ನ ಮುಷ್ಟಿಯಲ್ಲಿ ಹಿಡಿದು ಹೊಸಕಿ ಹಾಕಬೇಕು. ಪ್ರಾಸ್ತ Kumbhakarna ನಿದ್ದೆಯಿಂದ ಏಳಲೇಬೇಕು. ಅವನನ್ನು ಎಚ್ಚರಿಸಲೇಬೇಕು.
ಎಚ್ಚರಿಸುತ್ತೇನೆ ಪ್ರಭು. ಮಹಾವೀರ ಕುಂಭಕರ್ಣನನ್ನು ನಿದ್ದೆಯಿಂದ ಎಚ್ಚರಗೊಳಿಸುತ್ತೇನೆ.
ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ, ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ. ಸಾಗರಕ್ಕೆ ಸೇತುವೆಯ ಕಟ್ಟುವಂತ ಅದ್ಭುತ, ಸಾಗರಕ್ಕೆ ಸೇತುವೆಯ ಕಟ್ಟುವಂತ ಅದ್ಭುತ, ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ, ಇದು ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ. ಸತತ ರಾಮ ಸೇವೆ ನಿರತ ವಾನರರು ಅದ್ಭುತ, ಸತತ ರಾಮ ಸೇವೆ ನಿರತ ವಾನರರು ಅದ್ಭುತ. ಸೀತೆಗಾಗಿ ಲಂಕೆವರೆಗೆ ರಾಮ ಪಯಣ ಅದ್ಭುತ. ಸೀತೆಗಾಗಿ ಲಂಕೆವರೆಗೆ ರಾಮ ಪಯಣ ಅದ್ಭುತ. ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ. ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ. ರಾವಣನ ದರ್ಪ ಅಂತ್ಯ ಮಾಡು ಸೇನೆ ಅದ್ಭುತ. ರಾವಣನ ದರ್ಪ ಅಂತ್ಯ ಮಾಡು ಸೇನೆ ಅದ್ಭುತ. ಸೀತೆಯನ್ನು ಬಂಧ ಮುಕ್ತಗೊಳಿಸೋ ಕಾರ್ಯ ಅದ್ಭುತ. ಸೀತೆಯನ್ನು ಬಂಧ ಮುಕ್ತಗೊಳಿಸೋ ಕಾರ್ಯ ಅದ್ಭುತ. ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ. ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ. ಭೋರ್ಗರೆವ ಕಡಲಿಗೆ ಬಂಡೆ ಎಸೆತ ಅದ್ಭುತ. ಅದ್ಭುತ ಇದು ಅದ್ಭುತ. ಭೋರ್ಗರೆವ ಕಡಲಿಗೆ ಬಂಡೆ ಎಸೆತ ಅದ್ಭುತ. ಸೇತುವೆ ಕಟ್ಟುವಲ್ಲಿ ಅಳಿಲ ಸೇವೆ ಅದ್ಭುತ. ಸೇತುವೆ ಕಟ್ಟುವಲ್ಲಿ ಅಳಿಲ ಸೇವೆ ಅದ್ಭುತ. ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ. ಇದು ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ. ರಾಮನಾಮ ಬರೆದ ಶಿಲೆಯು ತೇಲುವುದು ಅದ್ಭುತ. ಶ್ರೀರಾಮನಾಮ ಬರೆದ ಶಿಲೆಯು ತೇಲುವುದು ಅದ್ಭುತ. ಶಿಲೆಯ ಮೇಲೆ ಕಪಿಯ ಸೇನೆ ಕಡಲ ದಾಟುವದ್ಭುತ. ಶಿಲೆಯ ಮೇಲೆ ಕಪಿಯ ಸೇನೆ ಕಡಲ ದಾಟುವದ್ಭುತ. ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ. ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ. ಹನುಮ ರಾಮನನ್ನು ಹೊತ್ತು ಹಾರುವುದು ಅದ್ಭುತ. ಅದ್ಭುತ ಅದ್ಭುತ. ಹನುಮ ರಾಮನನ್ನು ಹೊತ್ತು ಹಾರುವುದು ಅದ್ಭುತ. ರಾಮ ಲಕ್ಷ್ಮಣ ಛಲವು ಬಲವು ಅದ್ಭುತ. ರಾಮ ಲಕ್ಷ್ಮಣ ಛಲವು ಬಲವು ಅದ್ಭುತ. ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ. ಅದ್ಭುತ ಅದ್ಭುತ ಲೋಕ ಕಾಣದದ್ಭುತ. ಲೋಕ ಕಾಣದದ್ಭುತ. ಲೋಕ ಕಾಣದದ್ಭುತ.
ಸೀತೆ, ನಿನಗೊಂದು ಸಂತೋಷವಾದ ವಾರ್ತೆ ತಂದಿದ್ದೇನೆ.
ಸಂತೋಷದ ವಾರ್ತೆಯೇ? ಅಂದರೆ ನನ್ನ ಸ್ವಾಮಿ ಲಂಕೆಗೆ ಬಂದು ಬಿಟ್ಟಿದ್ದಾರೆಯೇ?
ಬರುತ್ತಾರೆ ಸೀತೆ, ಖಂಡಿತ ಬಂದೇ ಬರುತ್ತಾರೆ.
ತ್ರಿಜಟೆ, ನನ್ನ ಸ್ವಾಮಿ ಬಂದೇ ಬರುತ್ತಾರೆ ಎಂದು ನೀನು ಎಷ್ಟು ದಿನಗಳಿಂದ ಹೇಳುತ್ತಿರುವೆ? ಆ ವಾನರ ವೀರ ಹನುಮಂತನು ಅದೇ ಭರವಸೆಯನ್ನು ನೀಡಿ ಹೋದ. ತ್ರಿಜಟೆ, ನನ್ನ ಸ್ವಾಮಿ ವಾನರ ವೀರರೊಂದಿಗೆ ಆಚೆ ಸಮುದ್ರದ ತೀರಕ್ಕೆ ಬಂದಿರುವ ವಿಷಯವನ್ನು ಕೇಳಿದೆ. ಆದರೆ ಅಲ್ಲಿಂದ ಲಂಕೆಗೆ ಬರುವುದು ಮಾತ್ರ ದೂರ ದೂರವಾಗುತ್ತಿದೆ.
ಇನ್ನು ದೂರವಿಲ್ಲ ಸೀತೆ, ಆ ದೂರ ಹತ್ತಿರ ಹತ್ತಿರವಾಗುತ್ತಿದೆ. ಏಕೆಂದರೆ ನಿನ್ನ ಸ್ವಾಮಿ ವಾನರರೊಂದಿಗೆ ಲಂಕೆಗೆ ಬರಲು ಸಮುದ್ರಕ್ಕೆ ಸೇತುವೆ ಕಟ್ಟುತ್ತಿದ್ದಾರೆ.
ಏನು, ಸಮುದ್ರಕ್ಕೆ ಸೇತುವೆಯೇ?
ಹೌದು ಸೀತೆ, ಸಮುದ್ರಕ್ಕೆ ಸೇತುವೆ ನಿರ್ಮಾಣವಾಗುತ್ತಿದೆ. ಲಕ್ಷ ಲಕ್ಷ ಜನ ವಾನರರು ಈ ಕಾರ್ಯದಲ್ಲಿ ಎಡಬಿಡದೆ ತೊಡಗಿದ್ದಾರೆ. ಇನ್ನು ನಿನ್ನ ರಾಮ ಲಂಕೆಗೆ ಬರುವುದು ತಡವಾಗುವುದಿಲ್ಲ. ಯಾವ ಕ್ಷಣದಲ್ಲಿ ಬೇಕಾದರೂ ಬರಬಹುದು. ಸೀತೆ, ನಿನ್ನ ಕಷ್ಟಗಳೆಲ್ಲ ಕಳೆದು ನೀನು ನಿನ್ನ ಪತಿಯನ್ನು ಸೇರುವ ಶುಭ ಸಮಯ ಬಂತೆಂದು ತಿಳಿ.
ತ್ರಿಜಟೆ, ನೀನು ಹೇಳುತ್ತಿರುವ ಈ ಶುಭ ಸಂದೇಶಕ್ಕೆ ಏನಾದರೂ ಉಡುಗೊರೆ ಕೊಡಬೇಕೆಂದು ನನ್ನ ಮನಸ್ಸು ತವಕಿಸುತ್ತಿದೆ. ಆದರೆ
ಚಿಂತೆ ಇಲ್ಲ ಸೀತೆ, ನಿನ್ನ ಮುಖದಲ್ಲಿ ಕಂಡ ಈ ಸಂತೋಷವೇ ನನಗೆ ದೊಡ್ಡ ಉಡುಗೊರೆ. ಹಾಗೂ ನೀನು ಉಡುಗೊರೆ ಕೊಡಲೇಬೇಕೆಂದಿದ್ದರೆ ನೀನು ನಿನ್ನ ಪತಿಯ ಸಮಾಗಮವಾದ ಮೇಲೆ ನನ್ನನ್ನು ಮರೆಯದಿದ್ದರೆ ಸಾಕು. ನನ್ನ ಮೇಲೆ ನಿನ್ನ ಪ್ರೀತಿ ಅನುಗ್ರಹಗಳಿದ್ದರೆ ಅಷ್ಟೇ ಸಾಕು.
ಢಕ್ಕಣಕ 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 ಢಕ್ಕಣಕ, ಎದ್ದೇಳಪ್ಪ Kumbhakarna, ಕಾದಿದ್ದಾನೆ ಅಣ್ಣ ರಾವಣ. ಎದ್ದೇಳಪ್ಪ Kumbhakarna, ಢಕ್ಕಣಕ ಢಕ್ಕಣಕ, ಎದ್ದೇಳಪ್ಪ Kumbhakarna. ಢಣ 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 ರಣಬೇರಿ ಮೊಳಗಿದೆ, ನಿದ್ದೆಯಿಂದ ಹೊರಗೆ ಬಾರಣ್ಣ. ಢಣ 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 ರಣಬೇರಿ ಮೊಳಗಿದೆ, ನಿದ್ದೆಯಿಂದ ಹೊರಗೆ ಬಾರಣ್ಣ. ಕಾದಿದ್ದಾನೆ ಅಣ್ಣ ರಾವಣ, ಎದ್ದೇಳಪ್ಪ Kumbhakarna. ಹೇ ಕಾದಿದ್ದಾನೆ ಅಣ್ಣ ರಾವಣ, ಎದ್ದೇಳಪ್ಪ Kumbhakarna. ಶಂಕೆ ಬಿಟ್ಟು ಲಂಕೆಯನ್ನು ಸುತ್ತಿ ಮುತ್ತುವರಿದಿದೆ ವೀರ ಕಪಿ ಕರಡಿಗಳ ವಾನರ ಸೇನೆ. ಶಂಕೆ ಬಿಟ್ಟು ಲಂಕೆಯನ್ನು ಸುತ್ತಿ ಮುತ್ತುವರಿದಿದೆ ವೀರ ಕಪಿ ಕರಡಿಗಳ ವಾನರ ಸೇನೆ. ಭೋಗಭಾಗ್ಯ ಬಿಂಕವೆಲ್ಲ ಕಳೆದುಕೊಂಡ ಲಂಕೆ ಈಗ ಆಗುತ್ತಿದೆ ರಾಕ್ಷಸರ ಮಸಣದ ಮನೆ. ಭೋಗಭಾಗ್ಯ ಬಿಂಕವೆಲ್ಲ ಕಳೆದುಕೊಂಡ ಲಂಕೆ ಈಗ ಆಗುತ್ತಿದೆ ರಾಕ್ಷಸರ ಮಸಣದ ಮನೆ.
ಹೋ, ಬೇಗ ಆರಂಭಿಸಿ.
ಧಕ್ಕಣಕ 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 ಧಕ್ಕಣಕ, ಎದ್ದೇಳಪ್ಪ Kumbhakarna. ರಾಮ ಲಕ್ಷ್ಮಣರ ಬಾಣ Hanuman ಬಾಹುಬಲ ಮೂಡಿಸಿದೆ ರಾವಣಗೆ ಬಲು ಚಿಂತೆ. ರಾಮ ಲಕ್ಷ್ಮಣರ ಬಾಣ Hanuman ಬಾಹುಬಲ ಮೂಡಿಸಿದೆ ರಾವಣಗೆ ಬಲು ಚಿಂತೆ. ವೀರ ನೀನು ವೀರ ನೀನು, ನಿದ್ದೆ ಬಿಟ್ಟು ಬೇಗ ಬಾರೋ. ವೀರ ನೀನು ಧೀರ ನೀನು, ನಿದ್ದೆ ಬಿಟ್ಟು ಬೇಗ ಬಾರೋ. ಯುದ್ಧದಲ್ಲಿ ತೋರು ನಿನ್ನ ಬಲವ, ರಾವಣ ಗೆಲುವಂತೆ ಮಾಡಯ್ಯ, ರಾವಣ ಗೆಲುವಂತೆ ಢಕ್ಕಣಕ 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 ಢಕ್ಕಣಕ.
ತ್ರಿಜಟೆ, ಅದನ್ನು ಹೇಳಬೇಕೇ? ನಿಮ್ಮ ಬಗ್ಗೆ ನನ್ನ ಪ್ರೀತಿ, ಕೃತಜ್ಞತೆ ಎಂದೆಂದಿಗೂ ಇರುತ್ತದೆ. ನೀನು ತೋರಿದ ಸ್ನೇಹ, ನೀನು ಆಡಿದ ಸಾಂತ್ವನದ ಮಾತುಗಳನ್ನು ಮರೆಯಲಾಗುತ್ತದೆಯೇ? ಮಾತೆ ಸುರಮೆ ತೋರಿದ ಅಕ್ಕರೆ, ನೀಡಿದ ಧೈರ್ಯವನ್ನು ಮರೆಯುತ್ತೇನೆಯೇ? ನನ್ನ ಸ್ವಾಮಿಗೆ ನಿಮ್ಮ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ.
ಸೀತೆ, ನೀನು ನಿನ್ನ ಪತಿಯೊಂದಿಗೆ ಸೇರಿ ಸಂತೋಷವಾಗಿದ್ದರೆ ಅದಕ್ಕಿಂತ ಮಿಗಿಲಾದ ಆನಂದ ಬೇರೆ ಯಾವುದಿದೆ? ನಿನ್ನ ಮುಖದಲ್ಲಿ ಈ ಸಂತೋಷವನ್ನು ಕಾಣಬೇಕೆಂದೇ ನಾನು ಸಮುದ್ರಕ್ಕೆ ಸೇತುವೆ ಕಟ್ಟುವ ವಿಷಯವನ್ನು ನಿನಗೆ ತಿಳಿಸಲು ಧಾವಿಸಿ ಬಂದೆ.
ನಿನ್ನ ಸ್ನೇಹ ನನಗೆ ಲಂಕೆಯಲ್ಲಿ ದೊರೆತದ್ದು ಮಹಾಭಾಗ್ಯ ತ್ರಿಜಟೆ.
ನಿನ್ನಂಥ ಸಾಧ್ವಿಯ ಸ್ನೇಹ ದೊರೆತದ್ದು ನನ್ನ ಭಾಗ್ಯ ಸೀತೆ.
ತ್ರಿಜಟೆ, ಈಗ ಸಂತೋಷದ ವಾರ್ತೆಯನ್ನು ತಿಳಿಸಿದ ನೀನೇ ನಾಳೆ ನನ್ನ ಸ್ವಾಮಿ ಲಂಕೆಯನ್ನು ಮುಟ್ಟಿದ ವಾರ್ತೆಯನ್ನು ತಿಳಿಸಬೇಕು. ಅಷ್ಟೇ ಅಲ್ಲ, ಅವರು ಬಂದ ಮೇಲೆ ನಡೆಯುವ ವಿಷಯಗಳನ್ನು ನನಗೆ ಆಗಾಗ ತಿಳಿಸಬೇಕು.
ಖಂಡಿತ ತಿಳಿಸುತ್ತೇನೆ ಸೀತೆ, ಎಲ್ಲವನ್ನೂ ನಿನಗೆ ತಿಳಿಸುತ್ತೇನೆ. ಇನ್ನೇನು ಯುದ್ಧ ಆರಂಭವಾಗಬಹುದು. ನಾನು ನಿನಗೆ ಯುದ್ಧದ ವಾರ್ತೆಯನ್ನೇ ತಿಳಿಸಬೇಕಾಗಬಹುದು. ಏನೇ ಆದರೂ ಕಡೆಗೆ ನಿನಗೆ ಶುಭವೇ ಕಾದಿದೆ ಸೀತೆ. ನಿರಾತಂಕಳಾಗಿರು. ನಾನಿನ್ನು ಬರುತ್ತೇನೆ.
ಎದ್ದೇಳಪ್ಪ Kumbhakarna, ಕಾದಿದ್ದಾನೆ ಅಣ್ಣ ರಾವಣ. ಎದ್ದೇಳಪ್ಪ Kumbhakarna, ಢಕ್ಕಣಕ ಢಕ್ಕಣಕ, ಎದ್ದೇಳಪ್ಪ Kumbhakarna. ಢಣ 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 ರಣಬೇರಿ ಮೊಳಗಿದೆ, ನಿದ್ದೆಯಿಂದ ಹೊರಗೆ ಬಾರಣ್ಣ. ಢಣ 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 ರಣಬೇರಿ ಮೊಳಗಿದೆ, ನಿದ್ದೆಯಿಂದ ಹೊರಗೆ ಬಾರಣ್ಣ. ಕಾದಿದ್ದಾನೆ ಅಣ್ಣ ರಾವಣ, ಎದ್ದೇಳಪ್ಪ Kumbhakarna. ಹೇ, ಕಾದಿದ್ದಾನೆ ಅಣ್ಣ ರಾವಣ, ಎದ್ದೇಳಪ್ಪ Kumbhakarna.
ನಿಲ್ಲಿಸಬೇಡಿ, ಮುಂದುವರಿಸಿ, ಮುಂದುವರಿಸಿ. Kumbhakarna ಪೂರ್ಣವಾಗಿ ಎಚ್ಚರಗೊಳ್ಳುವವರೆಗೂ ವಾದ್ಯಗಳು ಮೊಳಗುತ್ತಲೇ ಇರಲಿ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.